ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸೇವಂತಿಗೆ cutting ಇಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಇದೇನಪ್ಪ ಅಂದರೆ ವಾಟ್ರ್ ಬಾಟ್ಲು, ಅದನ್ನು ಅರ್ಧ ಅರ್ಧ ಕಟ್ ಮಾಡಿದ್ದೀನಿ. ಈಗ ನಾನು ಇವಾಗ ಮೀಸೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ ಇದನ್ನು ಕವರ್ಗಳನ್ನ, ಅದಿನ್ನೂ ಬಂದಿರಲಿಲ್ಲ. ಅದಕ್ಕೆ ನಾನು ಇದಕ್ಕೆ ರೆಡಿ ಮಾಡೋಣ ಅಂದ್ಬಿಟ್ಟು, ಸಣ್ಣ ಸಣ್ಣ ಸಸಿಗಳಲ್ವ, ಅದಕ್ಕೆ ಇದಕ್ಕೆ ಹಾಕೋಣ ಅಂದ್ಬಿಟ್ಟು ಇದಕ್ಕೆ ರೆಡಿ ಮಾಡಿದ್ದೀನಿ. ಸಣ್ಣ ಕವರ್ಗಳು ಮತ್ತು ಈ ವಾಟ್ರ್ ಬಾಟ್ಲೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇದನ್ನು ಆವಾಗಲೇ ಪಾಟಿಗೆ ಮಿಕ್ಸ್ ಮಾಡಿಟ್ಟಿದ್ದೆ ಮಣ್ಣನ್ನು. ಅದಕ್ಕೆ ಅದನ್ನು ಇವಾಗೆಲ್ಲ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಪಕ್ಕದ ಮನೆಯವ್ರು ಕೊಟ್ಟಿದ್ದರು. ಇದು colour ತುಂಬ ಚೆನ್ನಾಗಿದೆ, ಅದಕ್ಕೆ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅವತ್ತು ಮನೇಲಿ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನು ಬೇಜಾರು ಮಾಡ್ಕೋಬೇಡಿ. ನೋಡಿ ಇದೆಲ್ಲ ಈ ರೀತಿ ಎಲ್ಲ ನೆಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಪರ್ಪಲ್ ಕಲರು, ವೈಟು ಮತ್ತು ಯೆಲ್ಲೋ ಕಲರ್ ಎಲ್ಲ ಮಿಕ್ಸ್ ಇದೆ ಕವರ್ಗೆ. ಮತ್ತು ನಾನು ಈ ಬಾಟ್ಲಿಗೆಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು ನೋಡಿ, ಈ ರೀತಿ ಹಾಕಿಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ಸೆಟ್ಟಾಗುತ್ತೆ. ಆಮೇಲೆ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ನೋಡ್ಕೊಂಡು ಹಾಕಬೇಕು. ನೀರು ತುಂಬ ಹಾಕಿದ್ರೆ ಕೊಳ್ತೋಗುತ್ತೆ ಅದು, ಅದಕ್ಕೆ ಜಾಸ್ತಿ ಹಾಕ್ಬಾರ್ದು. ಕವರ್ಗಳೆಲ್ಲನೇ ತೂತು ಮಾಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಇದು ಮಾಡಬೇಕು. ಕವರ್ ಕಟ್ ಮಾಡಲಿಲ್ಲ ಅಂದರೆ ನೀರು ಹೊರಗಡೆ ಬರೋಲ್ಲ ಅಲ್ವಾ, ಆವಾಗ ಕೊಳ್ತೋಗುತ್ತೆ, ಗಿಡ ಬರೋದಿಲ್ಲ. ಈ ರೀತಿ ಕಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಹಾಕ್ಬಾರ್ದು. ಗಿಡಗಳೊಂದು ಮೂರು ನಾಲ್ಕು ದಿವಸ ನೆರಳಲ್ಲೇ ಇಟ್ಟಿರಬೇಕು, ಬಿಸಿಲಿಗೆ ಇಡಬಾರ್ದು. ಇದನ್ನು ನೆರಳಲ್ಲೇ ಇರಬೇಕು, ಇಲ್ಲಾಂದರೆ ಒಣಗೋಗುತ್ತೆ. ಬಿಸಿಲು ಜಾಸ್ತಿ ಇದೆ ಅಲ್ವ ಇವಾಗ, ಒಣಗೋಯ್ತದೆ. ಆ ಥರ ಮಾಡಿಬಿಟ್ಟು ಕೈಲಿ ಈ ರೀತಿ ಪ್ರೆಶ್ ಮಾಡ್ಕೋಬೇಕು, ಇಲ್ಲ ಗಿಡ ಲೂಸ್ ಆಗೋಗುತ್ತೆ, ಅದು ಸರಿಯಾಗಿ ಸೆಟ್ ಆಗೋಲ್ಲ. ಅದರಿಂದ ಬೆರಳಲ್ಲಿ ಹಿಂಗೆ ಸ್ವಲ್ಪ ಪ್ರೆಶ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಈ ರೀತಿ ಎಲ್ಲ ಮಾಡಿ ನಾನು ರೆಡಿ ಮಾಡಿದ್ದೀನಿ. ಇದಕ್ಕೆ ಪಾಟೆ ಬೇಕಂತೇನಿಲ್ಲ, ನಾವು ಮನಸ್ಸಿದ್ರೆ ಏನೆಲ್ಲಾರು ಮಾಡ್ಬೋದು. ನೋಡಿ ನಾನು ಕವರೆಲ್ಲ ಇಟ್ಟಿದ್ದೀನಿ, ಮನೇಲಿದ್ದ ವೇಸ್ಟ್ ಕವರು ಮತ್ತು ಬಾಟ್ಲುಗಳಿಂದನೇ ನಾನು ಮಾಡಿರೋದು. ನೋಡಿ ಇಲ್ಲಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದು ತ್ರೀ ಡೇಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಅದರಲ್ಲಿ ಮಗ್ಗಿತ್ತು, ಅದು ಸ್ವಲ್ಪ ಅರಳ್ತಾ ಇದೆ. ಪರ್ಪಲ್ ಕಲರು ಕಲರಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಸೆಟ್ಟಾಗೈತೆ ನೋಡಿ. ಯಾವ ಗಿಡನೂ ಹಾಳಾಗಿಲ್ಲ, ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಇದು ಮೊದಲಿಟ್ಟಿದ್ದು ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ ಇದನ್ನು. ಇದು ವೈಟ್ colour ಸೇವಂತಿಗೆ ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿ ತುಂಬ ಚೆನ್ನಾಗಿ ಬಂದೈತೆ. ಅದ್ರಲ್ಲಿ ಬ್ರಾಂಚಸ್ಸು ಬರೋಕ್ಕೆ ರೆಡಿ ಆಯ್ತಾ ಇದೆ. ತುಂಬ ಚೆನ್ನಾಗಿ ಸೆಟ್ಟಾಗಿದೆ ಕವರಲ್ಲಿ ಇದು. ಅದಿನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಇದನ್ನು ತೆಗೆದು ಪಾಟ್ಗೆ ಹಾಕಬೇಕು. ಇದು ಮದರ್ ಪ್ಲ್ಯಾಂಟಲ್ಲಿ ಬಂದಿರೋದು ಇನ್ನೊಂದು ಗಿಡ. ಇದನ್ನು ನಾನು ತೆಗಿಯೋಕ್ಕಾಗಲಿಲ್ಲ, ಅಲ್ಲೇ ಐತೆ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ನಾನಿವಾಗ ಗಿಡಗಳಿಗೆ ಗೊಬ್ಬರ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈ ಗೊಬ್ಬರ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟಿಂದ ನಾನು ತಯಾರಿಸಿರೋ ಗೊಬ್ಬರ ಇದು. ಗೊಬ್ಬರ ತುಂಬ ಚೆನ್ನಾಗಿ ಗೊಬ್ಬರ ಆಗಿದೆ. ಅದರಲ್ಲಿ ಏನಪ್ಪ ಅಂದರೆ ಕಡಲೆಕಾಯಿ ಸಿಪ್ಪೆ ಹಾಕಿದ್ದೆ, ಅದರಲ್ಲಿ ಸರಿಯಾಗಿ ಗೊಬ್ಬರ ಕೊಳ್ತಿಲ್ಲ, ಅದು ಕೊಳ್ತೋಗಿಲ್ಲ, ಕಡಲೆಕಾಯಿ ಸಿಪ್ಪೆ ಹಾಗೇ ಇದೆ. ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ಅಂತೂ ತುಂಬ ಚೆನ್ನಾಗಾಗಿದೆ. ಅದಕ್ಕೆಲ್ಲ ಗಿಡಗಳಿಗೆ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ.
ಫಸ್ಟ್ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡ್ಕೋಬೇಕು. ಮಣ್ಣು ಲೂಸ್ ಮಾಡ್ಕೊಂಡು ಗೊಬ್ಬರ ಹಾಕ್ಬಿಟ್ಟು ಆಮೇಲೆ ಮೇಲೆ ಮಣ್ಣು ಮುಚ್ಚಬೇಕು. ನೆಕ್ಸ್ಟ್ ಡೇ ನೀರು ಹಾಕಿದ್ರೆ ಸಾಕು. ನಾನು ಎಲ್ಲ ಗಿಡಕ್ಕೂ ಕೊಡ್ತಾಯಿದ್ದೀನಿ ಗೊಬ್ಬರನ. ಇದು ಮನೇಲೇ ತಯಾರಿಸಿರೋದು ಆರ್ಗಾನಿಕ್ ಆಗಿರೋ ಗೊಬ್ಬರ. ನೀವು ಮನೇಲೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಆ ವಿಡಿಯೋನ ಹಾಕ್ತೀನಿ ನಾನು ನಿಮಗೆ, ಹೇಗೆ ಗೊಬ್ಬರ ತಯಾರಿಸೋದು ಮನೇಲೇ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟಿಂದ ಹೇಗೆ ತಯಾರಿಸೋದು ಗೊಬ್ಬರನ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನೆಕ್ಸ್ಟ್ ಟೈಮ್ ಹಾಕ್ತೀನಿ, ಅದರಲ್ಲಿ ನೋಡಿ. ಇವಾಗ ಎಲ್ಲ ಗಿಡಗಳಿಗೂ ನಾನು ಹಾಕ್ತಾಯಿದ್ದೀನಿ ಗೊಬ್ಬರನ. ನಾನು ಯಾವಾಗಲೂ ಅಷ್ಟೇ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡೋದೇ ಇಲ್ಲ. ಆರ್ಗಾನಿಕ್ ಆಗಿರೋ ಗೊಬ್ಬರನೇ ನಾನು ನಮ್ಮ ತೋಟದಲ್ಲಿರೋ ಗಿಡಗಳಿಗೆ ಹಾಕೋದು. ನಾನು ಮನೇಲೇ ರೆಡಿ ಮಾಡ್ಕೋತೀನಿ. ಮತ್ತು ಲಿಕ್ವಿಡು ಅಷ್ಟೇ, ಲಿಕ್ವಿಡು ಕೊಡ್ತೀನಿ ಹದಿನೈದು ದಿವಸಕ್ಕೆ, ಇಪ್ಪತ್ತು ದಿವಸಕ್ಕೆ. ತುಂಬ ಚೆನ್ನಾಗಿದೆ ನನಗೆ ತೋಟದಲ್ಲಿ ಗಿಡಗಳೆಲ್ಲ ಹೆಲ್ದಿಯಾಗಿದೆ. ಎಲೆ ಬಳ್ಳಿ ಇದು ತುಂಬ ಚೆನ್ನಾಗಿ ಬಂದಿದೆ ಎಲೆ ಬಳ್ಳಿ, ಅದಕ್ಕೂ ಹಾಕ್ತಾಯಿದ್ದೀನಿ. ನಾನು ಇದು ಎರಡನೇ ಸಲ ಮೂರನೇ ಸಲ ಗೊಬ್ಬರ ಕೊಟ್ಟಿರೋದು. ಅವಾಗವಾಗ ಹಾಕ್ತಾಯಿರ್ತೀನಿ. ಇವಾಗ ಸ್ವಲ್ಪ ಬೇಸಿಗೆ ಅಲ್ವಾ, ಲಿಕ್ವಿಡ್ ಕೊಡೋದು ತುಂಬ ಒಳ್ಳೇದು ಇವಾಗ ಬೇಸಿಗೆಯಲ್ಲಿ ಗಿಡಗಳಿಗೆ. ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೇ ನೋಡ್ತಾಯಿದ್ದೀರಾ, ಲೈಕು ಮಾಡ್ತಿಲ್ಲ ಅಥವಾ ಶೇರು ಮಾಡ್ತಿಲ್ಲ, ಒಂದು ಸಬ್ಸ್ಕ್ರೈಬರು ಇಲ್ಲ, ಏನೂ ಇಲ್ಲ. ನೀವು ಹಾಗೆ ಮಾಡಲಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ, ವೀಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ನೀವು ನಮಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಮೋಟಿವೇಟ್ ಆಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಆಕಸ್ಮಿಕ ಏನಾದರೂ ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ, ತಿದ್ಕೊಳ್ತೀವಿ ನಾವು. ನಿಮಗೂ ಏನಾದರೂ ಮಾಹಿತಿ ಇದ್ದರೆ ತಿಳಿಸಿ, ಅಥವಾ ನಮ್ಮ ಮಾಹಿತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ನಮಗೂ ತುಂಬ ಖುಷಿಯಾಗುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ. ಗುಲಾಬಿ ಗಿಡ ಇದು ರೆಡ್ ಕಲರ್ದು, ಹೂವುಗಳೆಲ್ಲ ಖಾಲಿ ಆಗಿಬಿಟ್ಟಿದೆ ನಮ್ಮ ತೋಟದಲ್ಲಿ, ಗುಲಾಬಿಗಳಿಲ್ಲ. ಇವಾಗೆಲ್ಲ ಚಿಗುರು ಸ್ಟಾರ್ಟ್ ಆಗೈತೆ, ಅದಕ್ಕೆ ಗೊಬ್ಬರ ಕೊಡ್ತಾಯಿದ್ದೀನಿ. ನಾನೆಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ಪ್ರತಿಯೊಂದು ಗಿಡಕ್ಕೆ, ಬದನೆ ಗಿಡಕ್ಕೆ, ತರಕಾರಿ ಗಿಡಕ್ಕೆ ಮತ್ತು ಹೂವಿನ ಗಿಡಕ್ಕೆಲ್ಲ ಕೊಡ್ತಾಯಿದ್ದೀನಿ. ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಆಮೇಲೆ ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟಿಂದ ಮಾಡಿರೋ ಗೊಬ್ಬರ ಮತ್ತು ಊರಿಂದ ಕುರಿ ಗೊಬ್ಬರ ತರಿಸಿದ್ದೆ ಅದು, ಮತ್ತು ಲಿಕ್ವಿಡ್, ಇಷ್ಟೇ ನಾನು ಕೊಡೋದು. ಆರ್ಗ್ಯಾನಿಕ್ ಆಗಿರೋ ಗೊಬ್ಬರನೇ ಹಾಕೋದು. ನಾನು ಯಾವುದೇ ಕೆಮಿಕಲ್ ಗೊಬ್ಬರ ಇದುವರೆಗೂ ಯೂಸ್ ಮಾಡಿಲ್ಲ. ನೋಡಿ, ಚಿಗುರು ಬರ್ತಾಯಿದೆ ಎಲ್ಲ ಗಿಡದಲ್ಲಿ. ಇವಾಗ ಚಿಗುರು ಸ್ಟಾರ್ಟ್ ಆಗೈತೆ. ಗುಲಾಬಿ ಒಂದೂ ಇಲ್ಲ, ಎಲ್ಲ ಖಾಲಿಯಾಗ್ಬಿಟ್ಟಿದೆ ಎರಡು ಮೂರು ಗಿಡದಲ್ಲೂ. ಇವಾಗ ಚಿಗುರು ಸ್ಟಾರ್ಟ್ ಆಯ್ತೈತೆ. ಇವಾಗ ಚಳಿಯೆಲ್ಲ ಮುಗೀತಲ್ವ, ಬೇಸಿಗೆ ಬರ್ತಾಯಿದೆ, ಎಲೆಗಳೆಲ್ಲ ಉದುರಿ ಮತ್ತೆ ಚಿಗುರು ಸ್ಟಾರ್ಟ್ ಆಯ್ತಾಯಿದೆ. ನಾನು ಎಲ್ಲ ಗಿಡಕ್ಕೂ ಹಾಕ್ತೀನಿ. ಕರ್ಬೇವಿನ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿದೆ. ನನ್ನ ತೋಟದಲ್ಲಿ ಮೂರು ಗಿಡ ಇದೆ, ಅದೆಲ್ಲ ತುಂಬ ಚೆನ್ನಾಗಿದೆ. ಇದನ್ನು ಒಣಗಿಸಿ ಸ್ಟೋರ್ ಮಾಡು ಇಟ್ಕೋಬೋದು ಗೊಬ್ಬರನ. ನಾನು ಸ್ವಲ್ಪನೇ ಇರೋದ್ರಿಂದ ನಮ್ಮ ಗಿಡಕ್ಕೆ ಸರಿ ಹೋಯ್ತಾಯಿತ್ತು, ನಾನು ಅದಕ್ಕೆ ಹಾಗೆ ಕೊಟ್ಟಿದ್ದೀನಿ. ಈ ಜಾಸ್ತಿ ಮಾಡೋರು ಅದನ್ನು ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕು ಅವಾಗ ಕೊಡ್ಬೋದು. ನಮ್ಮನೆ ಇದ್ದಿದ್ದು ಏನೇ ಯಾವಾಗಾದರೂ ಮಾಡಿ ಮಣ್ಣು ಲೂಸ್ ಮಾಡಿಬಿಟ್ಟು ಆಮೇಲೆ ಕೊಟ್ಟು ನೆಕ್ಸ್ಟ್ ಡೇ ನೀರು ಹಾಕಿ ಅದು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಬದನೆಕಾಯಿ ಇತ್ತು, ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ಬದನೆಕಾಯಿ ಎಲ್ಲ ವೀಡಿಯೋದಲ್ಲೂ ನೋಡಿದ್ದೀರ ನೀವು. ಬದನೆಕಾಯಿ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಗೊಂಚಲು ಗೊಂಚಲು ಬರ್ತಾಯಿದೆ. ಈ ಈ ಗಿಡದಲ್ಲಂತೂ ಕಡ್ಡಿನೇ ಕಾಣಿಸಲ್ಲ, ಗಿಡದ ತುಂಬ ಎಲೆಗಳು ಕಾಯಿಗಳೇ ತುಂಬಿಕೊಂಡಿದೆ. ತುಂಬ ಚೆನ್ನಾಗಿ ಬಿಡ್ತಾಯಿದೆ ಕಾಯಿ ನಮ್ಮ ಹತ್ರ.
ನೋಡಿ, ಅದಕ್ಕೆ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿ ಸ್ವಲ್ಪ ಪಕ್ಕದ ಮನೆಯವ್ರಿಗೂ ಕೊಟ್ಬಿಟ್ಟು ನಾವು ಸ್ವಲ್ಪ ಇಟ್ಕೊಳ್ಳೋಣ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಟೊಮೊಟೊನೂ ಇತ್ತು, ಸ್ವಲ್ಪ ಟೊಮೊಟೊನೂ ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಬದನೆಕಾಯಿ ಮತ್ತು ಟೊಮೊಟೊ ಎಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಬದನೆ ಗಿಡ. ಇದಕ್ಕೇನು ರೋಗ ಬಂದಿಲ್ಲ, ಹೆಲ್ದಿಯಾಗಿದೆ. ಇನ್ನೊಂದೆರಡು ಗಿಡಕ್ಕೆ ಅದು ಮಿಲಿ ಬಗ್ಸ್ ಆಗಿಬಿಟ್ಟಿದ್ದು, ಅದೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಈ ಬದನೆ ಈ ಟೊಮೊಟೊ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಯಿ ಬಿಡ್ತು. ಇದು ಮುಗ್ದಾಗೈತೆ ಇನ್ನೇನು, ಇದನ್ನು ಗಿಡನ ತೆಗಿಬೇಕು. ಎಷ್ಟು ಕಾಯಿ ಬಿಡ್ತು ಅಂದರೆ ಅಷ್ಟೊಂದು ಕಾಯಿ ಬಿಡ್ತು. ಅದಕ್ಕೆ ಇದು ಇವಾಗೆಲ್ಲ ಸಣ್ಣನೂ ಆಗ್ಬಿಟ್ಟಿದೆ ಕಾಯಿ, ಏನು ದ ಜಾಸ್ತಿ ದಪ್ಪ ಇಲ್ಲ, ಲಾಸ್ಟ್ ಅಲ್ವಾ, ಅದಕ್ಕೆ ಗಿಡನೂ ಒಣಗ್ತಾ ಬಂತು. ಇದನ್ನು ತೆಗೆದ್ಬಿಟ್ಟು ಬೇರೆ ಗಿಡಗಳನ್ನ ಹಾಕ್ಬೇಕು ಇವಾಗ. ನೋಡಿ, ಇಷ್ಟು ಇವತ್ತಿನ ಹಾರ್ವೆಸ್ಟ್ ಇಷ್ಟ ಆಗಿದೆ ಬದನೆಕಾಯಿ. ನಾನೇನು ಇಷ್ಟು ನಾನೇ ಇಟ್ಕೊಳ್ಳಲ್ಲ, ಅಕ್ಕಪಕ್ಕದ ಮನೆಯವ್ರಿಗೂ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ಇಟ್ಕೊತೀನಿ. ನಮ್ಮ ಮನೇಲೇನು ಜಾಸ್ತಿ ಜನ ಇಲ್ಲ, ನಮ್ಗೆ ಸ್ವಲ್ಪನೇ ಸಾಕು. ನೋಡಿ ಹೂವು, ಇವತ್ತಿನ ಹೂವು ಇಷ್ಟು ಹಾರ್ವೆಸ್ಟ್ ಮಾಡಿದ್ದೀನಿ. ಗಣಗ್ಲೆ ಹೂವು ಅಂತೂ ನಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಬರ್ತಿದೆ, ಎಷ್ಟೊಂದು ಬಿಟ್ಟಿದೆ. ಗಿಡದ ಬಾ ಆ ಹೂವಿನ ಭಾರಕ್ಕೆ ಕಾ ಗಿಡನೇ ಮಲಗಿಬಿಟ್ಟಿದೆ, ಅಷ್ಟು ಹೂವು ಬಿಟ್ಟಿದೆ. ರೋಸ್ ಗಿಡಗಳು, ಇದು ರೋಜು ಅಷ್ಟೇ ಇಷ್ಟು ಬಿಟ್ಟಿತ್ತು, ಇದೆ ಲಾಸ್ಟ್, ಇದರಲ್ಲೂ ಇಲ್ಲ, ಇನ್ನಿಲ್ಲ ಗಿಡದಲ್ಲಿ ರೋಸ್ ಗಿಡನೂ ರೋಸು ಖಾಲಿಯಾಗೋಗೈತೆ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.